ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮೆಚೂರ್ಡ್ ಸ್ಕಿನ್ ಬಗ್ಗೆ ಮಾತಾಡ್ತಾ ಹೋಗೋಣ. ಇವಾಗ ಈ 40 ಅಥವಾ 35ರಿಂದ 40 ದಾಟಿರೋರಲ್ಲಿ ನಾವು ತುಂಬ ಮೆಲಸ್ಮಾ ಅಥವಾ ಪಿಗ್ಮೆಂಟೇಷನ್ ಅಥವಾ ಅನ್ಇವನ್ ಸ್ಕಿನ್ ಟೋನ್ನ ನೋಡ್ತಾ ಇರ್ತೀವಿ. ಸೊ ಇದರಿಂದ ತುಂಬ ಹಿಂಸೆ ಪಡ್ತಾ ಇರ್ತಾರೆ. ಯಾಕಂದರೆ ಏನೇ ಮೇಕಪ್ ಮಾಡಿಕೊಂಡ್ರು ಅದು ಕಾಣಿಸ್ತಾನೆ ಇರುತ್ತೆ. ಇಲ್ಲ ಯಾವಾಗಲೂ ನಾವು ಕನ್ಸೀಲರ್ ಹಾಕ್ಕೊಂಡು ನಾವು ಮೇಕಪ್ ಮಾಡ್ಕೊಳಕ್ಕಾಗಲ್ಲ, ಇದು ಬಂದ್ಬಿಟ್ಟಿದೆ ಹೇಗೆ ಹೋಗೋದು ಅಂತ ತುಂಬ ಹಿಂಸೆ ಪಡ್ತಾ ಇರ್ತಾರೆ. ಸೊ ಈ ಮೆಚೂರ್ಡ್ ಸ್ಕಿನ್ನಲ್ಲಿ ಅಥವಾ ಈ ಮೆನೋಪಾಸ್ ಟೈಮಲ್ಲಿ ಈ ಹೆಣ್ಮಕ್ಳಿಗೆ ಇದು ತುಂಬ ಕಾಮನ್ ಆಗಿಬಿಟ್ಟಿದೆ ಇವಾಗ. ಸೊ ಅದಕ್ಕಾಗಿ ಏನು ಮನೆ ಮದ್ದನ್ನು ಯೂಸ್ ಮಾಡ್ಬೋದು ಅಂತ ನೋಡೋಣ. ಸೊ ವಯಸ್ಸಾಗ್ತಾ ಆಗ್ತಾ ನಮ್ಮ ಸ್ಕಿನ್ನಲ್ಲಿರುವಂಥ ಕೊಲಾಜನ್ ಆಗಲಿ ಅಥವಾ ಮೆಲೋನಿನ್ ಆಗಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ನಮಗೆ ಅನ್ಇವನ್ ಸ್ಕಿನ್ ಟೋನ್ ಮತ್ತು ಮುಖದಲ್ಲಿ ಮುಖ ಜೋತ್ ಬೀಳೋದು ಇದೆಲ್ಲ ತುಂಬ ಕಾಮನ್ ಆಗಿಬಿಟ್ಟಿರುತ್ತೆ. ಇದಕ್ಕಾಗಿ ನಾನಿವಾಗ ಒಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಕ್ರೀಮ್ ಹೇಳ್ತೀನಿ. ಅದು ಏನಂದರೆ ಅಕ್ಕಿ ತೊಳೆದ ನೀರು ನಿಮ್ಮ ಹತ್ರ ಬರುತ್ತೆ. ಸೊ ಅದು ಹೇಗಿದ್ರೂ ಅಡುಗೆ ಮನೇಲಿ ನಿಮ್ಗೆ ಸುಲಭವಾಗಿ ಸಿಗುವಂಥ ವಸ್ತು. ಅಕ್ಕಿ ತೊಳೆದ ನೀರು ಮತ್ತು ಮನೇಲಿ ರೆಡಿ ಮಾಡಿರುವಂಥ ತುಪ್ಪ ಮತ್ತು ಇದಕ್ಕೆ ಸ್ವಲ್ಪ ರೋಸ್ ವಾಟರು ಮತ್ತು ವಿಟಮಿನ್ ಇ ಆಯಿಲು, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪೇಸ್ಟ್ ಬರೋ ಥರ ರೆಡಿ ಮಾಡ್ಕೊಳ್ಬೇಕು. ಸೊ ಇದನ್ನು ನೀವು ಡೈಲಿ ಬೆಳಗ್ಗೆ ಮತ್ತು ರಾತ್ರಿ ಮಲಗುವಾಗ ಇದನ್ನು ಹಚ್ತಾ ಬಂದರೆ ಮುಖದಲ್ಲಿರುವ ಬ್ಲೆಮಿಷಸ್ ಆಗಲಿ ಕಲೆಗಳಾಗಲಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು ಸ್ಪೆರುಲಿನಾ ಅಂತ ಸಿಗತ್ತೆ. ಅಂದರೆ ಇದು ಆಲ್ಗೆ, ಇದು ನಿಮ್ಮ ಅಮೆಝಾನಲ್ಲೆಲ್ಲ ತುಂಬ ಈಸಿಯಾಗಿ ಸಿಗತ್ತೆ. ಇದನ್ನು ನೀವು ತೊಗೊಂಬಂದು ಅದು ಪೌಡ್ರ್ ರೂಪದಲ್ಲೇ ಸಿಗತ್ತೆ, ಇಲ್ಲ ಕ್ಯಾಪ್ಸುಲ್ ರೂಪದಲ್ಲಿ ಸಿಗತ್ತೆ. ಸ್ಪೈರೋಲಿನಾ ಅಂತ ಹೇಳ್ತಾರೆ ಇದನ್ನು. ಇದನ್ನು ನೀವು ತೊಗೊಂಬಂದು ಕರ್ಡ್ ಅಥವಾ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ಡೈಲಿ ಹಚ್ತಾ ಬಂದರೆ ನಮ್ಮ ಮುಖದಲ್ಲಿ ಕೊಲಾಜನ್ ಮತ್ತು ಮೆಲನಿನ್ ಇನ್ಕ್ರೀಸ್ ಆಗಿ ಮುಖ ಒಳ್ಳೆ ಗ್ಲೋ ಬರುತ್ತೆ. ಮತ್ತು ಈ ಪಿಗ್ಮೆಂಟೇಷನ್ ಮೆಲಸ್ಮಾ ಏನಿದೆ ಇದೆಲ್ಲ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು, ತುಂಬ ನನ್ನ ಮುಖ ಸ್ಯಾಗಿ ಆಗ್ತಾ ಇದೆ, ಏನೇ ನಾನು ಮಾಡಿಕೊಂಡ್ರು ತುಂಬ ನನ್ನ ಮುಪ್ಪನ್ನ ಮುಚ್ಚಿಡೋಕ್ಕಾಗ್ತಾ ಇಲ್ಲ, ಮುಖದಲ್ಲಿ ತುಂಬ ವ್ರಿಂಕಲ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಇನ್ನೊಂದು ಮನೆ ಮದ್ದು ಏನಂದರೆ, ಫಸ್ಟ್ ನಾವು ಈಗ ಲಿಂಫ್ಯಾಟಿಕ್ ಮಸಾಜ್ ಅಂತ ನಾನೇನು ಹೇಳಿದೆ, ಈ ವಿಟಮಿನ್ ಇ ಆಯಿಲ್ ಹಾಕ್ಕೊಂಡು ಅಥವಾ ಕ್ಯಾಸ್ಟರ್ ಆಯಿಲ್ ಹಾಕ್ಕೊಂಡು ಇದನ್ನು ನಾವು ಡೈಲಿ ನಾವು ಮಾಡ್ತಾ ಬಂದಾಗ ಅಪ್ಲಿಫ್ಟ್ಮೆಂಟ್ ಅಂದರೆ ಮುಖ ನಾವು ಅಪ್ಲಿಫ್ಟ್ಮೆಂಟ್ ಆಗಿ ನಾವು ಫೇಶಿಯಲ್ ಅಂದರೆ ಫೇಶಿಯಲ್ ಟೈಪ್ ಮಾಡಿಕೊಂಡಾಗ ಮುಖ ಸ್ವಲ್ಪ ತುಂಬ ಸ್ಟಿಫ್ನೆಸ್ ಬರುತ್ತೆ. ಇದ್ರ ಜೊತೆಗೆ ಒಂದು ಮಿಕ್ಸಿಗೆ ಒಂದು ಎಳ್ಳು, ಒಂದು ಸ್ಪೂನ್ ಎಳ್ಳು ಮತ್ತು ಒಂದು ಕಡಲೆಕಾಯಿ ಬೀಜ ಮತ್ತು ಇದಕ್ಕೆ ಒಂದು ಲೆಕೋರೈಸ್ ಪೌಡರ್, ಇದು ಇಷ್ಟನ್ನು ನಾವು ಮಿಕ್ಸ್ ಮಾಡಿ ಇದನ್ನು ಒಂದು ಸ್ವಲ್ಪ ಅರಿಶಿನ, ಇದಕ್ಕೆ ಅರಿಶಿನ ಮಾಡಿ ಇದನ್ನು ಒಂದು ಪುಡಿಯಾಗಿ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಸ್ವಲ್ಪ ಆಲ್ಮಂಡ್ ಅಂದರೆ ಬಿಳಿ ಎಳ್ಳು, ಕಡಲೆಕಾಯಿ ಬೀಜ, ಆಲ್ಮಂಡ್ಸು ಮತ್ತು ಸ್ವಲ್ಪ ಅರಿಶಿನ, ಇದಿಷ್ಟನ್ನು ನಾವು ಮಿಕ್ಸ್ ಮಾಡಿಕೊಂಡು ಮಿಕ್ಸಿಲಿ ಪೌಡ್ರ್ ಮಾಡಿ ಇಟ್ಕೊಂಡು ರೆಡಿ ಮಾಡಿಟ್ಕೊಂಡು ಅದಕ್ಕೆ ನಾವು ನಮ್ಮ ಮುಖದ ಅನುಗುಣವಾಗಿ, ಅಂದರೆ ಇವಾಗ ನಮ್ಮ ಸ್ಕಿನ್ ಹೇಗಿರುತ್ತೆ, ಆಯಿಲ್ ಆಗಿದ್ದರೆ ಅದಕ್ಕೆ ಮೊಸರು ಹಾಕ್ಕೊಳ್ಳಿ, ಇಲ್ಲ ಡ್ರೈ ಸ್ಕಿನ್ ಆಗಿದ್ದರೆ ಹಸಿ ಹಾಲು ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿ ಡೈಲಿ ಒಂದು ಅರ್ಧ ಗಂಟೆ ಮುಖದ ಮೇಲೆ ಹಚ್ಚಿ ಒಣಗಿದ ಮೇಲೆ ನಾವು ಸ್ಕ್ರಬ್ ಮಾಡಿ ತೆಗೆಯೋದ್ರಿಂದ ನಮ್ಮ ಮುಖ ಒಳ್ಳೆ ಗ್ಲೋ ಬರುತ್ತೆ. ಮತ್ತು ಈ ಮೆಲಸ್ಮಾ, ಪಿಂಪಲ್ಸ್ ಅಥವಾ ವಯಸ್ಸಾದ ಮೇಲೆ ಬರುವಂಥ ಈ ಪಿಗ್ಮೆಂಟೇಷನ್ಸು ಅಥವಾ ಈ ಡೆಡ್ ಸೆಲ್ಸ್ ಏನಿರುತ್ತೆ ಇದೆಲ್ಲ ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ರಿಸಲ್ಟ್ಸ್ ನೀವು ತುಂಬ ಬೇಗನೆ ನೋಡ್ಬೋದು. ಇದೆಲ್ಲ ಒಂದು ವಾರದಲ್ಲಿ ಸಿಗುವಂಥ ರಿಸಲ್ಟ್ಸು. ಮತ್ತು ಇನ್ನೊಂದು, ಈ ನಾವು ಬ್ಯೂಟಿ ಪಾರ್ಲರ್ ಅಥವಾ ಒಂದು ಸ್ಕಿನ್ ಇದರಲ್ಲಿ ಹೋಗ್ಬಿಟ್ಟು ನಾವು ಮೈಕ್ರೋಡರ್ಮಾ ಅಬ್ರೇಷನ್ ಅಂತ ಮಾಡಿಸ್ಕೋತೀವಿ. ಎಲ್ಲರಿಗೂ ಇದನ್ನು ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಸೊ ಮನೇಲೇ ಒಂದು ಈ ಮೈಕ್ರೋಡರ್ಮಾ ಅಬ್ರೇಷನ್ ಬದಲಾಗಿ ನಾವು ಏನು ಮಾಡ್ಕೋಬೋದು ಅಂದರೆ ಕ್ಯಾಸ್ಟ್ರ್ ಆಯಿಲ್ ತೊಗೋಬೇಕಾಗತ್ತೆ. ಕ್ಯಾಸ್ಟ್ರ್ ಆಯಿಲ್ಗೆ ಬೇಕಿಂಗ್ ಸೋಡಾನ ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಒಂದೇ ಪ್ರಪೋರ್ಷನೇಟ್, ನೀವು ಒಂದು ಸ್ಪೂನ್ ಇದು ಕ್ಯಾಸ್ಟ್ರಾಲ್ ಆಯಿಲ್ ತೊಗೊಂಡ್ರೆ, ಅಂದರೆ ಹರಳೆಣ್ಣೆ ತೊಗೊಂಡ್ರೆ ಅದಕ್ಕೆ ಒಂದು ಸ್ಪೂನು ನೀವು ಬೇಕಿಂಗ್ ಪೌಡರ್ ಅಂದರೆ ಬೇಕಿಂಗ್ ಸೋಡಾ ತೊಗೋಬೇಕಾಗತ್ತೆ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಮುಖದ ಮೇಲೆ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ಈ ಮಸಾಜ್ ಮಾಡ್ಕೊಂಡಾಗ ಈ ಡಾರ್ಕ್ ಸರ್ಕಲ್ಲು ಮತ್ತು ಪಿಗ್ಮೆಂಟೇಷನ್ ಅಥವಾ ಡಾರ್ಕ್ ಸ್ಪಾಟ್ಸ್ ಅಂತ ಏನು ಹೇಳ್ತೀವಿ ಇದೆಲ್ಲ ಹೋಗಿ ಡೆಡ್ ಸೆಲ್ಸ್ ಎಲ್ಲ ಹೋಗಿ ನಿಮಗೆ ಇಮಿಡಿಯೇಟ್ ಗ್ಲೋ ಕಾಣಿಸುತ್ತೆ. ಇದನ್ನು ಹೇಗೆ ತೊಳ್ಕೊಬೇಕಂದ್ರೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ತೊಳೆದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ನೀವು ಮುಖ ತೊಳ್ಕೊಂಡಾಗ ನೀವು ಇಮಿಡಿಯೇಟ್ ಗ್ಲೋ ನೀವು ಇದನ್ನು ನೀವು ನೋಡ್ಬೋದು. ಹಾಗೆ ಇದುವರೆಗೂ ಪಿಂಪಲ್ಸ್ಗಾಗಲಿ ಅಥವಾ ಪಿಗ್ಮೆಂಟೇಷನ್, ಮೆಲಾಸ್ಮಾ, ಡಾರ್ಕ್ ಸ್ಪಾಟ್ಸ್ ಕೇಳಿದ್ವಿ. ಹಾಗೆ ನನ್ನ ಸ್ಕಿನ್ ಬ್ರೈಟ್ನಿಂಗ್ ಆಗಬೇಕಂತ ಕೂಡ ಕೇಳ್ತೀರಾ. ಸ್ಕಿನ್ ಬ್ರೈಟ್ನಿಂಗೋಸ್ಕರ ಏನು ಮಾಡ್ಬೋದಂದರೆ ಆವಾರಂಪು ಅಂತ ಸಿಗತ್ತೆ ಅಥವಾ ಆವಾರಕ್ಕೆ ಹೂವು ಅಂತ ಅದ್ರ ಪೌಡ್ರ್ ಸಿಗತ್ತೆ ನಿಮಗೆ. ಅದು ಮತ್ತು ಲಿಕೋರೈಸ್ ಪೌಡರು, ಅದನ್ನು ನಾವು ರೋಸ್ ವಾಟರ್ ಅಥವಾ ಮೊಸರಲ್ಲಿ ಕಲಸಿ ಹಚ್ತಾ ಬಂದರೆ ಸ್ಕಿನ್ ಇಮಿಡಿಯೇಟ್ ಗ್ಲೋ ಸಿಗುತ್ತೆ. ನೀವು ಯಾವುದೋ ಫಂಕ್ಷನ್ಗೆ ಹೋಗಬೇಕಾಗಿರುತ್ತೆ, ನೀವು ಪಾರ್ಲರ್ಗಾಗಲಿ ಅಥವಾ ಎಲ್ಲೋ ಆಚೆ ಹೋಗಿ ನೀವು ಫೇಶಿಯಲ್ ಮಾಡಿಸ್ಕೊಂಡು ಬರೋಷ್ಟು ನಿಮ್ಗೆ ಟೈಮ್ ಇರೋದಿಲ್ಲ. ಸೊ ಇದನ್ನು ನೀವು ಒಂದು 2 ದಿನ ಹಿಂದೆಯಿಂದನೇ ನೀವು ಮಾಡ್ತಾ ಬಂದರೆ ಇಮಿಡಿಯೇಟ್ ಗ್ಲೋನ ನಿಮಗೆ ಕಾಣ್ಬೋದು. ಮತ್ತು ನೀವು ಫ್ಲ್ಯಾಕ್ಸ್ ಸೀಡ್ ಬಗ್ಗೆ ಕೇಳೇ ಇರ್ತೀರಾ, ಶಿಯಾ ಸೀಡ್ ಬಗ್ಗೆ ಕೇಳೇ ಇರ್ತೀರಾ. ಸೊ ಇದ್ರ ಸೇವನೆ ಮಾಡೋದ್ರಿಂದ ಸ್ಕಿನ್ ಮತ್ತು ಹೇರ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನಿಮ್ಮ ಸ್ಕಿನ್ ಕೂಡ ಕೊಲಾಜನ್ ಬೂಸ್ಟ್ ಆಗುತ್ತೆ, ಎಲಾಸ್ಟಿಸಿಟಿ ಬರುತ್ತೆ ಮತ್ತು ಒಳ್ಳೆ ಗ್ಲೋ ಕೂಡ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಮ್ಮ ಡೈಲಿ ಫುಡ್ ಇಂಟೇಕಲ್ಲಿ ನಾವು ಫ್ಲ್ಯಾಕ್ಸ್ ಸೀಡ್ ಮತ್ತು ಶಿಯಾ ಸೀಡ್ಸ್ನ ಸೇರಿಸೋದು ತುಂಬ ಒಳ್ಳೆಯದು. ಫ್ಲ್ಯಾಕ್ಸ್ ಸೀಡ್ನ ನೀವು ಏನು ಹುರಿಬೇಕಾಗಿಲ್ಲ, ನೀವು ಅಂಗಡಿಯಿಂದ ಸ್ಟೋರಿಂದ ತಂದು ಸ್ವಲ್ಪ ಬಿಸಿಲಿಗೆ ಹಾಕಿ ಅದನ್ನು ಮಿಕ್ಸಿಲಿ ಪುಡಿ ಮಾಡಿ ಡೈಲಿ ಬಿಸಿನೀರಲ್ಲಿ ಬೆಳಗ್ಗೆ ಒಂದು ಟೈಮ್, ನೈಟ್ ಒಂದು ಟೈಮ್ ತೊಗೊಂಡ್ರೆ ಸಾಕು. ಶಿಯಾ ಸೀಡ್ ಕೂಡ ನೀವು ರಾತ್ರಿ ನೆನೆಸಿ ಇದನ್ನು ಬೆಳಗ್ಗೆ ನಿಂಬೆಹಣ್ಣು ಜೊತೆ ತಗೊಳ್ಳೋದ್ರಿಂದ ಬಾಡಿ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ ಮತ್ತು ಸ್ಕಿನ್ ಕೂಡ ತುಂಬ ಗ್ಲೋ ಬರುತ್ತೆ. ಇದಲ್ಲದೆ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಸುಮಾರು ನಾವು ಸೀಡ್ಸ್ ಅಂತ ಹೇಳ್ತೀವಿ. ಯಾವುದಂದರೆ ಫ್ಲ್ಯಾಕ್ಸ್ ಸೀಡ್, ಶಿಯಾ ಸೀಡ್ ಮತ್ತು ಸನ್ಫ್ಲವರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸ್, ಮೆಲನ್ ಸೀಡ್ಸ್, ಇದನ್ನೆಲ್ಲ ನಾವು ಡೈಲಿ ತಗೊಳ್ತಾ ಬಂದರೆ ಇದೇ ನಾನು ಹೇಳ್ದಂಗೆ ಸ್ಕಿನ್ ಅಥವಾ ಮತ್ತು ಹೇರ್ಗೆ ತುಂಬಾ ಇಂಪ್ರೂವ್ ಆಗುತ್ತೆ. ನಿಮ್ಮ ಹೇರ್ ಫಾಲ್ ಆಗ್ತಾ ಇದ್ದರೆ ಹೇರ್ ಫಾಲ್ ಕೂಡ ನಿಮಗೆ ದಿನಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನೀವೊಂದು 2-3 ದಿನದಲ್ಲೇ ಇದರ ರಿಸಲ್ಟ್ ನೋಡ್ಬೋದು. ಮತ್ತು ಕೂಡ ಹಾರ್ಮೋನ್ಸ್ ಕೂಡ ಇದು ತುಂಬ ಒಳ್ಳೆಯದು. ಹೆಣ್ಮಕ್ಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇವಾಗ ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ಈ ಒಂದು ಬೀಜಗಳನ್ನ ನಾವು ಹುರಿದು ಪುಡಿ ಮಾಡಿ ಇಟ್ಕೊಂಡು ಡೈಲಿ ತಗೊಳ್ಳೋದ್ರಿಂದ ಇದು ಒಳ್ಳೆ ಕೊಲಾಜನ್ ನಮಗೆ ಬೂಸ್ಟ್ ಮಾಡುತ್ತೆ ಮತ್ತು ನಮಗೆ ಆರೋಗ್ಯ ಕೂಡ ಹೆಲ್ಪ್ ಮಾಡುತ್ತೆ. ಮತ್ತು ಇದನ್ನು ನಾವು ಸಲಾಡ್ಸ್ ಜೊತೆ ಆಗಲಿ ಅಥವಾ ಹಾಗೆ ಹಾಲಿನ ಜೊತೆ ಆಗಲಿ ಅಥವಾ ನೀರಿನ ಜೊತೆ ಆಗಲಿ ನಾವು ತಗೋತಾ ಬಂದರೆ ಇದು ದೇಹದ ಮೇಲೆ ತುಂಬ ಒಳ್ಳೆ ಪರಿಣಾಮ ಬೀರಿ ನಿಮಗೆ ಒಳ್ಳೆ ರಿಸಲ್ಟ್ನ ಕೊಡ್ತಾ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಬಾಡಿ, ಸ್ಕಿನ್, ಹೇರ್ ಹೇಗೆ ನಾವು ಮನೇಲೇ ಕೇರ್ ಮಾಡ್ಕೋಬೋದು ಅನ್ನೋದನ್ನ ಇದುವರೆಗೂ ತಿಳ್ಕೊಂಡ್ರಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.